ಬಿಹಾರದಲ್ಲಿ ವೋಟರ್ ಅಧಿಕಾರ ಯಾತ್ರೆ ಅನ್ನುವ ಸರ್ಕಸ್ ಮಾಡಿ ಸುಸ್ತಾಗಿದ್ದ ರಾಹುಲ್ ಗಾಂಧಿ ಅವರು ಇನ್ನು ಮುಂದೆ ನನ್ನ ಕೈಲಾಗಲ್ಲಪ್ಪ, ರಜೆ ಬೇಕು ನನಗೆ, ಮಜಾ ಮಾಡಬೇಕು ಅಂತೇಳಿ ವಿದೇಶಕ್ಕೆ ಹಾರಿದ್ದಾರೆ. ಇಲ್ಲಿ ಹೇಳಿ ಹೋಗೋದು ಒಂದ್ ಕಡೆ, ಎಲ್ಲಿಗೆ ಹೋಗ್ತಾರೆ, ಯಾರನ್ನ ಭೇಟಿ ಮಾಡ್ತಾರೆ ಯಾರಿಗೂ ಗೊತ್ತಾಗಲ್ಲ. ಕೆಲವು ಮಹಿಳೆಯರ ಜೊತೆಗೆ ಮಾತಾಡ್ತಾ ಇರೋ ರೀತಿ, ಸ್ಕೂಟಿ ಚಲಾಯಿಸುತ್ತಿರುವ ಕೆಲವು ರಾಹುಲ್ ಗಾಂಧಿ ಅವರ ಚಿತ್ರಗಳು ಲಭ್ಯ ಆಗಿದ್ದಾವೆ. ಅಲ್ಲಿಯ ಜನರ ವಸ್ತ್ರ ಉಡುಗೆಗಳನ್ನು ನೋಡಿದ್ರೆ ರಾಹುಲ್ ಗಾಂಧಿ ಅವರು ಮಲೇಷಿಯಾದಲ್ಲಿರಬಹುದು ಅನ್ನೋ ಚರ್ಚೆಗಳು ಶುರುವಾಗಿದ್ದಾವೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಹಾಲಿಡೇ ಟೂರ್ಗೆ ಅಂತೇಳಿ ಮಲೇಷ್ಯಾಕ್ಕಾರಿದ್ದಾರೆ. ಮಲೇಷ್ಯಾದಲ್ಲಿ ಯಾರಿದ್ದಾರೆ? ಜಾಕಿರ್ ನಾಯಕ್. ಭಾರತದ ವಿರುದ್ಧ, ಹಿಂದೂಯಿಸಂ ವಿರುದ್ಧ ಸದಾ ವಿಷ ಕಾರುವ ವ್ಯಕ್ತಿ ಇವರು. ಇವರನ್ನೇನಾದ್ರೂ ಭೇಟಿ ಮಾಡೋದಕ್ಕೆ ಹೋದ್ರ ರಾಹುಲ್ ಗಾಂಧಿ? ಇಷ್ಟೇ ಅಲ್ಲ, ಈ ಹಿಂದೆ ಸಹ ಉಜ್ಬೇಕಿಸ್ತಾನಕ್ಕೆ ಹೋಗಿದ್ರು. ಆಗ ಒಂದು ಮಹಿಳೆಯ ಜೊತೆಗೆ ಗುರುತು ಹಿಡಿಯಲಾಗಿತ್ತು. ಆ ಮಹಿಳೆಯ ಹೆಸರು ಸಮಂತಾ ಪವಾರ್. ಈ ಸಮಂತಾ ಪವಾರ್ ಯಾರು? USAIDಯ ಅಡ್ಮಿನಿಸ್ಟ್ರೇಟರ್ ಆಗಿದ್ದವರು. ಉಜ್ಬೇಕಿಸ್ತಾನಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಈ ಸಮಂತಾ ಪವಾರ್ ಅವರನ್ನ ಭೇಟಿ ಮಾಡಿರುವ ಸಾಧ್ಯತೆಗಳಿದಾವೆ. ಇದ್ರಲ್ಲೇನಿದೆ, ಮೀಟ್ ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಕೇಳ್ಬೋದು. ಈ ಸಮಂತಾ ಪವಾರ್ ಯಾರು? ಒಬಾಮಾ ಜೊತೆಗೆ ಇದ್ದವರು. ಒಬಾಮಾ ಯಾರು? ಅಮೆರಿಕದ ಮಾಜಿ ರಾಷ್ಟ್ರಪತಿ. ಈಗ ಟ್ರಂಪ್ ಆಳ್ವಿಕೆ ಇರುವ ರಿಪಬ್ಲಿಕನ್ ಪಕ್ಷದ ವಿರೋಧ ಪಕ್ಷ ಡೆಮೊಕ್ರೆಟಿಕ್ ಪಕ್ಷದವರು. ಇವರ ಮಾತನ್ನು ಕೇಳೇ ಒಬಾಮಾ ಲಿಬಿಯಾ, ಸಿರಿಯಾದಂತಹ ಅನೇಕ ದೇಶಗಳಲ್ಲಿ ಸರ್ಕಾರಗಳನ್ನ ಸಹ ಬದಲಾಯಿಸಿದ್ರು. ಈಗ ನಿಮಗೆ ಅರ್ಥ ಆಗಿರ್ಬೋದು ರಾಹುಲ್ ಗಾಂಧಿ ಅವರ ಜೊತೆಗೆ ಸಮಂತಾ ಪವಾರ್ ಅವರು ಉಜ್ಬೇಕಿಸ್ತಾನದಲ್ಲಿ ಕಾಣಿಸಿಕೊಂಡಿದ್ದರ ಹಿನ್ನೆಲೆ. ಈ ಹಿಂದೆ USಗೆ ಹೋಗಿದ್ದಾಗ ಸಹ ರಾಹುಲ್ ಗಾಂಧಿ ಅವರು ಒಬ್ಬ ಮಹಿಳೆಯ ಜೊತೆಗೆ ಕಾಣಿಸಿಕೊಂಡಿದ್ರು. ಈ ಮಹಿಳೆ ಯಾರು? ಜಾರ್ಜ್ ಸೋರೋಸ್ ಅವರ ಫಂಡ್ ಮಾಡಿದ್ದ NGOಕ್ಕೆ ಸೇರಿದವರು. ಅದರ ಹೆಸರು ಹಿಂದೂಸ್ ಫಾರ್ ಹ್ಯೂಮನ್ ರೈಟ್ಸ್. ಹೆಸರಲ್ಲಿ ಹಿಂದೂ ಇದೆ, ಆದ್ರೆ ಇವರು ಮಾಡೋದೆಲ್ಲ ಅದಕ್ಕೆ ವಿರೋಧಿ ಚಟುವಟಿಕೆ. ಆ ಲೇಡಿಯ ಹೆಸರು ಸುನೀತಾ ವಿಶ್ವನಾಥ್ ಅಂತ. ಇವರಿಗೆ ಈ ಎಲ್ಲಾ ಚಟುವಟಿಕೆಗಳನ್ನ ಮಾಡೋದಕ್ಕೆ ದುಡ್ಡೆಲ್ಲಿಂದ ಬರುತ್ತೆ? ಜಾರ್ಜ್ ಸೋರೋಸ್ ಅವರ NGO ಸಂಸ್ಥೆಗಳಿಂದ. ಇಂಥವರನ್ನ ರಾಹುಲ್ ಗಾಂಧಿ ಅವರು ಈ ಹಿಂದೆ ಮೀಟ್ ಮಾಡಿದ್ರು US ಅಲ್ಲಿ. ಭಾರತ್ ಜೋಡೋ ಯಾತ್ರೆ ಮಾಡಿದ್ರು ರಾಹುಲ್ ಗಾಂಧಿ ಅವರು. ಅದು ಕರ್ನಾಟಕಕ್ಕೆ ಬಂದಾಗ ಆ ಯಾತ್ರೆಯ ಸಂದರ್ಭದಲ್ಲಿ ಸಲೀಲ್ ಶೆಟ್ಟಿ ಅನ್ನುವವರು ಕಂಡು ಬಂದಿದ್ರು ರಾಹುಲ್ ಗಾಂಧಿ ಅವರ ಜೊತೆಗೆ. ಈ ಸಲೀಲ್ ಶೆಟ್ಟಿ ಯಾರು? George Soros Open Society Foundation, ಈ NGO ಸಂಸ್ಥೆಯ ಗ್ಲೋಬಲ್ ವೈಸ್ ಪ್ರೆಸಿಡೆಂಟ್ ಆಗಿದ್ದವರು. ಇವರು ರಾಹುಲ್ ಗಾಂಧಿ ಅವರ ಭಾರತ ಜೋಡೋ ಯಾತ್ರೆನಲ್ಲಿ ಭಾಗವಹಿಸಿದ್ರು. ಹೇಳೋ ಉದ್ದೇಶ, ರಾಹುಲ್ ಗಾಂಧಿ ಅವರು ಯಾವಾಗೆಲ್ಲ ವಿದೇಶಕ್ಕೆ ಹೋಗ್ತಾರೋ ಇಂಥವರೆಲ್ಲರನ್ನ ಭೇಟಿ ಮಾಡ್ತಾರೆ. ಇವರೆಲ್ಲ ಯಾರು? ಭಾರತ ಸರ್ಕಾರವನ್ನ, ಮೋದಿ ಸರ್ಕಾರವನ್ನ ಕೆಡವೋದಿಕ್ಕೆ ಪ್ರಯತ್ನ ಮಾಡಿದವರು. ಬಾಂಗ್ಲಾದೇಶದಲ್ಲಾದ ಪರಿಸ್ಥಿತಿ ನೆನಪಿಸಿಕೊಳ್ಳಿ. ಜಾರ್ಜ್ ಸೊರೋಸ್ ಓಪನ್ ಆಗಿ ಹೇಳಿದ್ರು, ನಾನು ಪ್ರಪಂಚದಾದ್ಯಂತ ಇರುವ ಬಲಪಂಥೀಯ ಸರ್ಕಾರಗಳನ್ನ ಕೆಡವೋದಿಕ್ಕೆ $1 ಬಿಲಿಯನ್ ಎತ್ತಿಟ್ಟಿದ್ದೀನಿ ಅಂತ. ಅದು ಈ ಕಾರ್ಯನ ನಾನು ಮೋದಿ ಸರ್ಕಾರ ಬೀಳಿಸೋ ಮೂಲಕ ಶುರು ಮಾಡ್ತೇನೆ ಅಂತಾನು ಹೇಳಿದ್ರು. ಭಾರತದಲ್ಲಿ ಸರ್ಕಾರದ ವಿರುದ್ಧ ಯಾವೆಲ್ಲ ಆಂದೋಲನಗಳಾಗ್ತಾವೋ ಅದೆಲ್ಲವಕ್ಕೂ ಜಾರ್ಜ್ ಸೊರೋಸ್ರ ಈ NGO ಸಂಸ್ಥೆಗಳಿಂದನೇ ಫಂಡ್ ಆಗೋದು. ಚೌಕಿದಾರ್ ಚೋರ್ ಅನ್ನೋದು, ಇಲ್ಲದೆ ಇರುವ ರಾಫೇಲ್ ಹಗರಣ ಅನ್ನೋದು, ಈ ರೀತಿಯ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿ ನೆಗೆಟಿವ್ ದುಷ್ಪ್ರಚಾರ ಮೋದಿ ವಿರುದ್ಧ ಅಪಪ್ರಚಾರ ಮಾಡೋದು ಯಾರು? ಇದೇ ಜಾರ್ಜ್ ಸೋರೋಸ್ರ ಚೇಲಾ ಚಪೇಟಗಳು. ಹೇಗಾದ್ರೂ ಮಾಡಿ ಜನರನ್ನ ದಂಗೆ ಏಳುವಂತೆ ಮಾಡಬೇಕು ಮೋದಿ ಸರ್ಕಾರದ ವಿರುದ್ಧ. ಅದೇ ಇವರ ಒಂದ್ ಪಾಯಿಂಟ್ ಅಜೆಂಡಾ. ಯಾಕಂದ್ರೆ ಎಲೆಕ್ಷನ್ ನಲ್ಲಿ ರಣರಂಗದಲ್ಲಿ ಮೋದಿ ವಿರುದ್ಧ ಹೋರಾಟ ಮಾಡಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲದರ ನಡುವೆ ಈಗ ರಾಹುಲ್ ಗಾಂಧಿ ಅವರಿಗೆ ಪೌರತ್ವದ ತೂಗುಗತಿ ತೂಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಭಾರತದ ನಾಗರಿಕರೇ ಅಲ್ಲ ಅನ್ನೋ ಕೇಸು ಡೆಲ್ಲಿ ಹೈಕೋರ್ಟ್ ಮತ್ತು ಅಲಹಾಬಾದ್ ಹೈಕೋರ್ಟ್ ನಲ್ಲಿ ಈಗ ಆಲ್ರೆಡಿ ಚಾಲ್ತಿಯಲ್ಲಿದೆ. ರಾಹುಲ್ ಗಾಂಧಿ ಅವರು ಭಾರತದ ನಾಗರಿಕತ್ವವನ್ನು ಪಡೆದಿದ್ದಾರೆ, ಅದರ ಜೊತೆ ಜೊತೆಗೆ ಬ್ರಿಟಿಷ್ ನಾಗರಿಕತ್ವವನ್ನು ಪಡೆದಿದ್ದಾರೆ, ಅಂದ್ರೆ ದ್ವಿಪೌರತ್ವ ಹೊಂದಿದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ಎಗೇನ್ಸ್ಟ್ ಇದು ಅಂತೇಳಿ ಈಗ ಆಲ್ರೆಡಿ ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಮತ್ತು ಡೆಲ್ಲಿ ಹೈಕೋರ್ಟ್ ನಲ್ಲಿ ಪ್ರಕರಣಗಳು ನಡೀತಾ ಇದಾವೆ. ನಿಮಗೆ ನೆನಪಿರ್ಬೋದು, 2019ರಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಒಂದು ಕೇಸ್ ಫೈಲ್ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಭಾರತದ ನಾಗರಿಕರಲ್ಲ, ಅವರು ಬ್ರಿಟಿಷ್ ನಾಗರಿಕರು, ಅದಕ್ಕೆ ತಕ್ಕ ಸಬೂತಿದೆ ನನ್ನ ಬಳಿ ಅಂತಾನೂ ಹೇಳಿ ರಾಹುಲ್ ರನ್ನ ಕೋರ್ಟಿನ ಕಟಕಟೆಗೆ ಎಳೆದಿದ್ರು ಸುಬ್ರಹ್ಮಣ್ಯಂ ಸ್ವಾಮಿ. ಆ ಸಬೂತ್ ಏನಪ್ಪಾ ಇವ್ರು ಹೇಳೋದು? ಬ್ರಿಟನ್ ನ ಒಂದು ಕಂಪನಿ ಇದೆ, ಅದರ ಹೆಸರು ಬ್ಯಾಕ್ ಆಪ್ಸ್ ಲಿಮಿಟೆಡ್. ಅದರ ಆನ್ಯುವಲ್ ಟರ್ನ್ ಅರೌಂಡ್ ಏನ್ ಫೈಲ್ ಮಾಡ್ತಾರೆ, ಆಗ ಅದರ ಸೆಕ್ರೆಟರಿಗಳ ಲೀಸ್ಟ್ ನೋಡಿದಾಗ ರಾಹುಲ್ ಗಾಂಧಿ ಅವರ ಹೆಸರಿತ್ತಂತೆ. ಬ್ಯಾಕಾಪ್ಸ್ ಲಿಮಿಟೆಡ್ ಅನ್ನುವ ಕಂಪನಿಯ ದಸ್ತಾವೇಜಿನಲ್ಲಿ ರಾಹುಲ್ ಗಾಂಧಿ ಅವರ ಹೆಸರನ್ನ ಬ್ರಿಟಿಷ್ ನಾಗರಿಕರು ಅಂತ ಮೆನ್ಷನ್ ಮಾಡಲಾಗಿತ್ತು. ಸಹಜವಾಗಿ ಇದರ ಬಗ್ಗೆ ಸುಬ್ರಹ್ಮಣ್ಯಂ ಸ್ವಾಮಿ ಧ್ವನಿ ಎತ್ತುತ್ತಾರೆ, ಕೇಂದ್ರ ಗೃಹ ಇಲಾಖೆಯ ಗಮನಕ್ಕೆ ಬರುತ್ತೆ. ಆದ್ರೆ ಇದರ ವಿರುದ್ಧ ಯಾವುದೇ ಆಕ್ಷನ್ ಆಗೋದಿಲ್ಲ. ಇವರು ಭಾರತದ ನಾಗರಿಕರು ಆಗಿದ್ದಾರೆ, at the same time British ಪ್ರಜೆನೂ ಆಗಿದ್ದಾರೆ. ಇದು ನಿಜನಾ ಸುಳ್ಳ ಅಂತ ಚೆಕ್ ಮಾಡಿ ಹೇಳಿ ಅಂತ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಗೃಹ ಇಲಾಖೆಗೆ ಕೇಳ್ತಾರೆ. ಗೃಹ ಇಲಾಖೆ ಇದಕ್ಕೆ ಉತ್ತರ ಕೊಡೋದಕ್ಕೆ ಡಿಲೇ ಮಾಡುತ್ತೆ. ಸ್ನೇಹಿತರೆ, 2019ರ ಎಲೆಕ್ಷನ್ಗೂ ಮುಂಚೆ ಈ ವಿಚಾರ ಪ್ರಸ್ತಾಪಕ್ಕೆ ಬಂದಿದ್ದು. ಆಗ ಏನಾದ್ರೂ ಗೃಹ ಇಲಾಖೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಮಾಡಿ ರಾಹುಲ್ ಗಾಂಧಿ ಅವರು ಜೈಲಿಗೆ ಹೋಗೋ ಪರಿಸ್ಥಿತಿ ಏನಾದ್ರೂ ಬಂದಿದ್ರೆ ಎಲೆಕ್ಷನ್ಗೆ ನಿಲ್ಲೋಕೆ ಬರ್ತಾ ಇರ್ಲಿಲ್ಲ. ಬಿಜೆಪಿ ಅವರಿಗೆ ಗಾಬರಿ ಆಯ್ತು, ಯಾಕೆ ಬೇಕು ಇಲ್ಲದ ಹಂಗಾಮ, ರಸ್ತೆಗಿಳಿದು ಪ್ರತಿಭಟನೆಗಳನ್ನ ಮಾಡ್ತಾರೆ ಕಾಂಗ್ರೆಸ್ನವರು, ಸುಮ್ನೆ ಇದನ್ನ ಮೈ ಮೇಲೆ ಎಳೆದುಕೊಳ್ಳೋದು ಬೇಡ ಅಂತ ಗೃಹ ಇಲಾಖೆಯಿಂದ ಯಾವುದೇ ಉತ್ತರ ಬಂದಿರಲಿಲ್ಲ ಇದಕ್ಕೆ. ಆಗ ಇದ್ರ ಬಗ್ಗೆ ಏನಾದ್ರೂ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಆಗಿ ತನಿಖೆಯಾಗಿದ್ರೆ, ಆಗ ಅವರು ಅಮೇಥಿಯ ಸಂಸದರಾಗಿದ್ರು, ಸಂಸತ್ ಸದಸ್ಯ ಸ್ಥಾನದಿಂದ ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರ್ತಾ ಇತ್ತು. ಆದ್ರೆ ಸುಬ್ರಹ್ಮಣ್ಯಂ ಸ್ವಾಮಿ ಬಿಡ್ಲಿಲ್ಲ, ದಿಲ್ಲಿ ಹೈಕೋರ್ಟಿಗೆ ಹೋದ್ರು. ಕೇಸು ಈಗಲೂ ನಡೀತಾ ಇದೆ. ಏನೇ ಸರ್ಕಸ್ ಮಾಡಿದ್ರು ಗೃಹ ಇಲಾಖೆ ಇದಕ್ಕೆ ಸ್ಪಷ್ಟೀಕರಣ ಆಗ್ಲಿ ಉತ್ತರ ಆಗ್ಲಿ ಕೊಡ್ತಾನೆ ಇರ್ಲಿಲ್ಲ. ಈ ಮಧ್ಯೆ ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಮತ್ತೊಂದು ಕೇಸ್ ದಾಖಲಾಗುತ್ತೆ. ಸುಬ್ರಹ್ಮಣ್ಯಂ ಸ್ವಾಮಿ ಅವರು ದಿಲ್ಲಿನಲ್ಲಿ ರಾಹುಲ್ ಗಾಂಧಿ ಅವರ ಡ್ಯೂಯಲ್ ಸಿಟಿಜನ್ಶಿಪ್ ಗೆ ಸಂಬಂಧಪಟ್ಟ ಅರ್ಜಿಯನ್ನ PIL ಅಂತಾನೆ ತಗೊಂಡಿದ್ದು. ಈಗ ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಏನು ಹೊಸದಾಗಿ ಅರ್ಜಿ ಹಾಕಲಾಗಿದೆ, ಅದನ್ನೂ ಸಹ PIL ಅಂತಾನೆ ತೆಗೆದುಕೊಂಡಿದ್ದಾರೆ. ಈ ಅಲಹಾಬಾದ್ ಹೈಕೋರ್ಟ್ ನಲ್ಲಿ ರಾಹುಲ್ ಗಾಂಧಿ ಅವರ ವಿರುದ್ಧ ಮತ್ತಷ್ಟು ದಾಖಲೆಗಳೊಂದಿಗೆ ಇವರು ಡ್ಯೂಯಲ್ ಸಿಟಿಜನ್ಶಿಪ್ ಹೊಂದಿದ್ದಾರೆ ಅಂತೇಳಿ ಕೇಸ್ ಫೈಲ್ ಮಾಡಿದವರು ವಿಘ್ನೇಶ್ ಶಿಶಿರ್. ಇವರು ಕರ್ನಾಟಕದವರು. ಇದಕ್ಕೆ ನನ್ನ ಬಳಿ ಸಬೂತುಗಳಿದಾವೆ, ಮೇಲ್ಗಳಿದಾವೆ, ಡಿಜಿಟಲ್ ಸಬೂತುಗಳಿದಾವೆ, ವಿಚಾರಣೆ ಮಾಡಬೇಕು ಅಂತ ಅಲಹಾಬಾದ್ ಹೈಕೋರ್ಟ್ ನ ಕದ ತಟ್ತಾರೆ. ಇಬ್ಬರ ಡಿಮ್ಯಾಂಡ್ ಏನು? ನನ್ನದನ್ನೇ ಸಪರೇಟ್ ಆಗಿ ತೆಗೆದುಕೊಳ್ಳಿ, ಅಲಹಾಬಾದ್ನೇ ಸಪರೇಟ್ ಆಗಿ ತೆಗೆದುಕೊಳ್ಳಿ ಅನ್ನೋದು. ಆಗ ದಿಲ್ಲಿ ಹೈಕೋರ್ಟ್ ಹೇಳುತ್ತೆ ಸುಬ್ರಹ್ಮಣ್ಯಂ ಸ್ವಾಮಿ ಅವರಿಗೆ, ನಿಮ್ಮ ಹತ್ರ ಏನೇನಿದೆ ಸಬೂತಿ ಎಲ್ಲವನ್ನು ಕೊಡಿ, ಡಿಜಿಟಲೈಸೇಷನ್ ಮಾಡ್ತೇವೆ. ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಇದೇ ರೀತಿಯ ಕೇಸ್ ದಾಖಲಾಗಿರೋದ್ರಿಂದ ಅಲ್ಲೂ ಸಬೂತುಗಳನ್ನ ಕ್ರೋಢೀಕರಿಸಿ ಎರಡರ ಮಧ್ಯೆ ಏನಾದ್ರೂ ವ್ಯತ್ಯಾಸಗಳಿದಾವ, ತಾಳೆ ಆಗುತ್ತಾ ಅಂತ ನೋಡ್ತೇವೆ. ಒಂದೇ ರೀತಿ ಇತ್ತು ಅಂದ್ರೆ ಒಂದೇ ಕಡೆ ಕೇಸ್ನ ವಿಚಾರಣೆಗಳಾಗ್ಲಿ ಅಂತ ದಿಲ್ಲಿ ಹೈಕೋರ್ಟ್ ಹೇಳುತ್ತೆ. ಸಹಜವಾಗಿ ವಿಘ್ನೇಶ್ ಶಿಶಿರ್ ಅವರು ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ವಿರುದ್ಧ ಆರೋಪ ಮಾಡಿದ್ರಿಂದ ಥ್ರೆಟ್ಸ್ ಇರುತ್ತೆ ಅವರಿಗೆ. ಸೆಂಟ್ರಲ್ ಸೆಕ್ಯೂರಿಟಿ ಫೋರ್ಸ್ ಇಂದ ಸೆಕ್ಯೂರಿಟಿ ಸಹ ಕೊಡಲಾಗಿದೆ. ಈಗಾಗಿರೋ ಹೊಸ ಡೆವಲಪ್ಮೆಂಟ್, ಇದೇ ವಿಘ್ನೇಶ್ ಶಿಶಿರ್ ಅವರನ್ನ ಇಡಿ ಬುಲಾವ್ ಕೊಟ್ಟಿದೆ, ದಾಖಲೆಗಳನ್ನ ಕೇಳ್ತಾ ಇದೆ. ಈಗ ED FEMA, Foreign Exchange Management Act ಪ್ರಕಾರ ಎಲ್ಲ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡುತ್ತೆ. ಇಡಿ ಏನಕ್ಕೆ ಬಂತಿಲ್ಲಿ? ಫಂಡ್ ಏನಾದ್ರೂ ಟ್ರಾನ್ಸ್ಫರ್ ಆಗಿದೆಯಾ, ದೇಶೀಯವಾಗಿ ಅಥವಾ ವಿದೇಶೀಯವಾಗಿ ಯಾವ್ದಾದ್ರೂ ಟ್ರಾನ್ಸಾಕ್ಷನ್ ಗಳಾಗಿದಾವ ಅನ್ನೋದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಇಡಿ ಎಂಟ್ರಿ ಆಗಿರೋದು. ಸಹಜವಾಗಿ ನಾಳೆ ರಾಹುಲ್ ಗಾಂಧಿ ಅವ್ರಿಗೂ ಬುಲಾವ್ ಕೊಟ್ರು ಯಾವುದೇ ಆಶ್ಚರ್ಯ ಇಲ್ಲ. ಇಡಿ ಬನ್ನಿ, ನಿಮ್ಮ ಮೇಲೆ ಈ ರೀತಿ ಆರೋಪ ಇದೆ, ತನಿಖೆಯನ್ನು ಎದುರಿಸಿ ಅಂತ. ಇಡಿ ಎಂಟರ್ ಆಗಿದೆ ಅಂದ್ರೆ ಗೃಹ ಸಚಿವ ಅಮಿತ್ ಶಾ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಾನೆ ಅರ್ಥ. ಇಡಿ ಬರೋದೇ ಗೃಹ ಇಲಾಖೆಯ ಅಂಡರ್ನಲ್ಲಿ. ಆಗಿಂದ ಯಾಕೆ ಆಕ್ಷನ್ ಮಾಡಿಲ್ಲ ಅಂತ ಕೇಳ್ಬೋದು. ಒಂದು ವೇಳೆ ಈ ವಿಚಾರದಲ್ಲಿ ಆರೋಪ ಸಾಬೀತಾಗಿ ರಾಹುಲ್ ಗಾಂಧಿ ಅವರು ಜೈಲ್ ವಾಸ ಅನುಭವಿಸೋ ಪರಿಸ್ಥಿತಿ ಬಂದ್ರೆ ಇದರಿಂದ ದೇಶದಲ್ಲಿ ಅನುಕಂಪದ ಅಲೆ ಸೃಷ್ಟಿಯಾಗುತ್ತೆ. ನಮಗೆಲ್ಲಿ ಸೀಟ್ಗಳು ಕಡಿಮೆ ಆಗುತ್ತೋ ಅನ್ನೋದು ಬಿಜೆಪಿಯ ಆತಂಕ ಆಗಿತ್ತು. ಈಗ ಜನ ಒತ್ತಡ ಏರ್ತಾ ಇದ್ದಾರೆ, ಏನಾದ್ರೂ ಆಕ್ಷನ್ ಮಾಡಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗಾಗಿ ಈಗ ಗೃಹ ಇಲಾಖೆ ಎಂಟರ್ ಆಗಿರೋದು, ಇಡಿನ ಬಿಟ್ಟಿರೋದು. ಏನಾದ್ರೂ ಸಬೂತು ಸಿಗುತ್ತಾ ಈ ವಿಚಾರದಲ್ಲಿ? ಏನಾದ್ರೂ ಒಂದು ವಿಚಾರ ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿ ಇಲ್ಲಿ ಸಿಕ್ತು ಅಂದ್ರೆ ಅಷ್ಟೇ ಸಾಕು ಬಿಜೆಪಿ ಅವರಿಗೆ ದಾಳಿ ಮಾಡೋದಕ್ಕೆ ಕೈ ಪಡೆಯ ವಿರುದ್ಧ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿ ಅವರ ಮಾತಾಜಿ ಸೋನಿಯಾ ಗಾಂಧಿ ಅವರ ವಿರುದ್ಧ ಸಹ ಕೇಸ್ ಹಾಕಲಾಗಿದೆ, ಇದೇ ಸಿಟಿಸನ್ಶಿಪ್ ಗೆ ಸಂಬಂಧಪಟ್ಟಂತೆ. ಸೋನಿಯಾ ಗಾಂಧಿ ಅವರು ಅಧಿಕೃತವಾಗಿ ಭಾರತದ ನಾಗರಿಕತ್ವ ಪಡೆಯೋದಕ್ಕೂ ಮುಂಚೆನೆ ಭಾರತದ ವೋಟರ್ ಲಿಸ್ಟ್ ನಲ್ಲಿ ಅವರ ಹೆಸರಿತ್ತು ಮತ್ತು ಸಿಟಿಸನ್ಶಿಪ್ ಪಡೆಯೋದಕ್ಕೂ ಮುಂಚೆನೆ ವೋಟ್ ಹಾಕಿದ್ರು ಅನ್ನುವ ಆರೋಪ ಕೇಳಿ ಬರ್ತಾ ಇರೋದು ಸೋನಿಯಾ ಗಾಂಧಿ ಅವರ ವಿರುದ್ಧ. ಈಗ ರಾಹುಲ್ ಮತ್ತು ಸೋನಿಯಾ ಗಾಂಧಿ ಅವರು ವಕೀಲರ ಸಹಾಯ ಪಡಿತಾ ಇದ್ದಾರೆ. ಏನಾದ್ರೂ ಬಚಾವಾಗೋ ಸಾಧ್ಯತೆ ಇದೆಯಾ ಇದರಲ್ಲಿ ಅಂತ ನೋಡೋಣ. ಇದರಲ್ಲಿ ಮುಂದೆ ಏನ್ ಬೆಳವಣಿಗೆಗಳಾಗುತ್ತೆ? ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.